ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಗೌರಿ ಹಬ್ಬದ ದಿನ ಯಾವ ರೀತಿಯಲ್ಲಿ ಆಚರಣೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಅದು ಬಿಟ್ಟಿ ಕೂಜಿ ಸುಣ್ಣವ. ಹಿಂಗೆ ಮಾಡ್ತಾರೆ.
ನೋಡಿ, ಇದು ಗೌರಿ ಹೂವು ಅಂತ. ಈ ಗೌರಿ ಹೂವು ಇದು ಗೌರಿ ಹಬ್ಬಕ್ಕೇ ಹೂವಾಗುತ್ತೆ. ನೋಡಿ, ಈ ಥರ ಇರುತ್ತೆ ಇದು ಹೂವು. ತುಂಬ ಕೆಂಪಗಾಗಿರೋದು, ಹೂವಾಗಿ ತುಂಬ ದಿನಗಳಾಗಿದ್ದು, ಹಾಗೆ ಮೊಗ್ಗು ಕೂಡ ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಗೌರಿ ಹೂವನ್ನೆಲ್ಲ ತಗೊಂಡು ನಾನು ಶ್ರೀ ಕ್ಷೇತ್ರ ಕವಡಿಕೆರೆಗೆ ಬಂದೆ. ಕವಡಿಕೆರೆ ಕ್ಷೇತ್ರ ಇರೋದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನಲ್ಲಿದೆ.
ಇಲ್ಲಿ ಎಂತ ಕಟ್ತಾ ಇದ್ವನದ?
ತಾಲೂಕಿನಿಂದ ಒಂದು 5 ಕಿಲೋಮೀಟರ್
ಸಣ್ಣ ಯಾಗ ಸಣ್ಣದೇ ಸಭಾಭವನಕ್ಕೆಲ್ಲ ಸಣ್ಣ ಮನೆ.
ಪರಿಸರದಲ್ಲಿ ಕ್ಷೇತ್ರ ನಿರ್ಮಾಣವಾಗಿದೆ. ಹಾಗೆಯೇ ದೇವಿಯ ಮಂದಿರದ ಶ್ರೀಚರಣ ದೇವಸ್ಥಾನವೂ ಇದೆ.
ಅದೇ ಇಲ್ಲ ಹಂಗೆ ಆಗ್ತಾ ಇದ್ದಂತೆ.
ಇಲ್ಲಿ ಶಿವಪಾರ್ವತಿಯರು ಎದುರು ಬದುರಾಗಿರುವಂತಹ ಕ್ಷೇತ್ರ ಅಂತಾನೆ ಹೇಳ್ಬೋದು. ನಾನಿಲ್ಲಿ ದೇವಸ್ಥಾನಕ್ಕೆ ಹೋದಾಗ ದುರ್ಗಮ್ಮ ದೇವಿಗೆ ಅಭಿಷೇಕವನ್ನು ಮಾಡ್ತಾಯಿದ್ರು. ನೋಡಿ, ಅಭಿಷೇಕವನ್ನು ಮಾಡ್ತಾ ಇರುವಂಥದ್ದನ್ನು ನೀವು ನೋಡ್ಬೋದು. ಹಾಗೆ ಇಲ್ಲಿ ಸಾಮೂಹಿಕ ಕುಂಕುಮಾರ್ಚನೆಯೂ ಕೂಡ ಇರುತ್ತೆ ಗೌರಿ ಪೂಜೆಯ ದಿನ. ಇಲ್ಲಿ ನೋಡಿ, ಸುಮಂಗಲಿಯರಿಂದ ಕುಂಕುಮಾರ್ಚನೆಯನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಶ್ರೀಚಕ್ರಕ್ಕೆ ಲಲಿತಾ ಸಹಸ್ರನಾಮಾವಳಿಗಳಿಂದ ಅರ್ಚನೆಯನ್ನು ಮಾಡೋದು. ಇಲ್ಲಿ ಪುರೋಹಿತರು ಬಂದು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಎಲ್ಲರೂ ಬಂದು, ಹಬ್ಬ ಇದ್ರೂ ಕೂಡ ಎಲ್ಲರೂ ಬಂದು ಸಾಮೂಹಿಕವಾಗಿ ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಳ್ತಾರೆ. ಯಾವುದೇ ಪೂಜೆ ಆದ್ರೂ ಕೂಡ ಅಷ್ಟೇ, ನಾವು ಸಾಮೂಹಿಕವಾಗಿ ಮಾಡಿದಾಗ ಅದರ ಫಲ ಜಾಸ್ತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ವರಮಹಾಲಕ್ಷ್ಮಿ ದಿನವೂ ಈ ತರಹ ಪೂಜೆಯನ್ನು ಮಾಡ್ತಾರೆ, ಕುಂಕುಮಾರ್ಚನೆಯನ್ನು ಸಾಮೂಹಿಕವಾಗಿ. ಹಾಗೆಯೇ ಗೌರಿ ಹಬ್ಬದ ದಿನವೂ ಕೂಡ ಮಾಡ್ತಾರೆ. ಎರಡೂ ದಿನವೂ ಈ ತರಹ ಪೂಜೆಯನ್ನು ಶ್ರೀ ಕ್ಷೇತ್ರ ಕವಡಿಕೆರೆಯಲ್ಲಿ ನೋಡ್ಬೋದು. ನನಗಂತೂ ಈ ತರಹ ಪೂಜೆನಲ್ಲೆಲ್ಲ ಪಾಲ್ಗೊಳ್ಳೋದು ಅಂದರೆ ತುಂಬಾ ಖುಷಿ. ಅದಕ್ಕೋಸ್ಕರ ನಾನಂತೂ ಹಬ್ಬಕ್ಕೆ ಊರಿಗೆ ಬಂದಾಗ ಯಾವಾಗಲೂ ಮಿಸ್ ಮಾಡದೆ ನಾನು ಈ ಕಾರ್ಯಕ್ರಮಕ್ಕೆ ನಾನು ಹೋಗ್ತೀನಿ. ಇವತ್ತಿನ ವಿಡಿಯೋವನ್ನು ನೋಡಬಹುದು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ಜ್ಞಾಪನೆ. ಮೊದಲಿಗೆ ಜಲಪಾತ್ರೆಯನ್ನು ಕಲಶ ತೆಗೆದುಕೊಳ್ಳಿ. ಬಲಗೈಯಲ್ಲಿ ಅಕ್ಷತವನ್ನು ಹೂವು ಅಥವಾ
ನೀರೆಲ್ಲ ತುಂಬ್ಕೊಂಡಿರೇನೇನು?
ಇಲ್ಲ ಇಲ್ಲ, ನೀರ್ ಕಡೆಗೆ.
ದಳ ಅರಿಶಿನ ಕುಂಕುಮ ತಾಗಿಸಿ ಗಂಗೆ ಪೂಜೆಗೆ ತೆಗೆದುಕೊಳ್ಳಿ. ಹಾಗೆಯೇ ಕೆರೆ ಕಟ್ಟೆಗೆ ಹೋಗಿ ಗಂಗೆಯನ್ನು ಪೂಜೆ ಮಾಡಿ ಗಂಗೆಯನ್ನು ತುಂಬಿಸಿಕೊಂಡು ಬರಬೇಕು.
ಗಂಗಾ ಪೂಜೆಗೆ ಹೋಗುತ್ತಿದ್ದಾರೆ.
ಗಂಗೆ ಕೈ ಮುಗಿಯುವುದು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಹಿತಮಕರ್ಣಷಣ್ಣಾಂ ಶುಭ್ರವರ್ಣಾಂ.
ನೇತ್ರಾಂ ಕರಸದಕಲಕೋದ್ಯತ್ಪ್ರೋತ್ಪಲಾದೀಪ್ತವೀಕ್ಷಾಂ ವಿಧಿಹರಿಹರರೂಪಾಂ ಸೇಂದುಕೋಟಿರಚೂಲಾಂ ಭಸಿತಸಿತದುಕೂಲಾಂ ಜಾಹ್ನವೀಂ ತಾಂ ನಮಾಮಿ. ನಿಂಗೆಲ್ಲನೂ ತಂಬಿಗೆ ತಗೊಂಬನ್ನಿ, ಎರಡು ಅಕ್ಷತ ಅರ್ಶಿನ ಕುಂಕುಮ ಹಾಕಿ ಗಂಗೆ ನಮಸ್ಕಾರ ಮಾಡಿ ನೀರು ತುಂಬಿಸ್ಕೊಂಡು ಹೋಗು. ಸಾವಕಾಶ ಬನ್ನಿ ಗಾಬು. ತುಪ್ಪದ ದೀಪ ನಿಮ್ಮ ನಿಮ್ಮ ಎಡಭಾಗದಲ್ಲಿ ಮುಂಭಾಗದಲ್ಲಿ ಇರಬೇಕು. ಎಣ್ಣೆಯ ದೀಪವಾಗಿದ್ದರೆ ನಿಮ್ಮ ನಿಮ್ಮ ಬಲಭಾಗದಲ್ಲಿ ಇರಬೇಕು. ಎಲ್ಲರೂ ದೀಪ ಹಚ್ಕೊಳ್ಳಿ. ಹ್ರೀಂ ಆತ್ಮವಿದ್ಯಾಯೈ ನಮಃ, ಹ್ರೀಂ ಮಹಾವಿದ್ಯಾಯೈ ನಮಃ, ಹ್ರೀಂ ಶ್ರೀವಿದ್ಯಾಯೈ ನಮಃ, ಹ್ರೀಂ ಕಾಮಸೇವಿತಾಯೈ ನಮಃ, ಹ್ರೀಂ ಶ್ರೇಷ್ಠೋಷಾಕ್ಷಿ ವಿದ್ಯಾಯೈ ನಮಃ, ಹ್ರೀಂ ತ್ರಿಕೂಟಾಯೈ ನಮಃ, ಹ್ರೀಂ ಕಾಮಕೋಟಿಕಾಯೈ ನಮಃ, ಹ್ರೀಂ ಕಟಾಕ್ಷಕಿಂಗಿಣಿ ಗೋದಫಲಾಕೋಟಿಸೇವಿತಾಯೈ ನಮಃ, ಹ್ರೀಂ ಶಿರಸ್ಥಿತಾಯೈ ನಮಃ, ಹ್ರೀಂ ಚಂದ್ರನಿಭಾಯೈ ನಮಃ, ಹ್ರೀಂ ಫಾಲಸ್ಥಾಯೈ ನಮಃ, ಹ್ರೀಂ ಇಂದ್ರಸಹಸ್ರಭಾಯೈ ನಮಃ, ಹ್ರೀಂ ಹೃದಯಸ್ಥಾಯೈ ನಮಃ, ಹ್ರೀಂ ಪ್ರತ್ಯಕ್ಷಾಯೈ ನಮಃ, ಮಹಾವಿಜಯ ಸೌಂದರ್ಯಲಾವಣ್ಯಾಯ ನಮೋ ನಮಃ, ಹ್ರೀಂ ಸುಶಾಂತಶೇಖರ ಪ್ರಾಣವಲ್ಲಭಾಯೈ ನಮೋ ನಮಃ, ಹ್ರೀಂ ಸದಾಶಿವ ಪಂಚದಶಾತ್ಮಕ ಸ್ವರೂಪಾಯ ನಮೋ ನಮಃ, ಹ್ರೀಂ ವಜ್ರಮಾಣಿಕ್ಯಕನಕಕಿರೀಟಾಯ ನಮೋ ನಮಃ, ಹ್ರೀಂ ಕಸ್ತೂರಿ ದೀಪೋದ್ಭಾಗ್ನಕರಾಯ ನಮೋ ನಮಃ, ಹ್ರೀಂ ಪದ್ಮನೇತ್ರಾಂಕಿತಲಸರ್ವಸ್ತಕಾಯ ನಮೋ ನಮಃ, ಹ್ರೀಂ ಗಜಾಂಭೋರ್ವದಲಲೋಚನಾಯ ನಮೋ ನಮಃ, ಹ್ರೀಂ ಶರಶ್ಚಾಭಯವಿಶ್ವಾಭರಾಸಿಕಾಯ ನಮೋ ನಮಃ, ಹ್ರೀಂ ಲಸತ್ಕಾಂಚನದಾಪಿಂಡುಗುಲಾಯ ನಮೋ ನಮಃ, ಹ್ರೀಂ ಮಣಿದರ್ಪಣ ಸಂಕಾಶಕಪೋಲಾಯ ನಮೋ ನಮಃ, ಹ್ರೀಂ ತಾಂಬೂಲಪೂರಿತಸ್ಮೇರವದನಾಯ ನಮೋ ನಮಃ, ಹ್ರೀಂ ಸುಭಕೃತಾರ್ವೀ ಬೀಜವದನಾಯ ನಮೋ ನಮಃ, ಹ್ರೀಂ ಕಪೂರ್ಬಾಹುದಾಯ ನಮಃ, ಹ್ರೀಂ ಹರಿದ್ರಾಲೇಖಕೃಷ್ಣಾಯ ನಮಃ, ಹ್ರೀಂ ಭಾಗ್ಯೇ ನಮಃ, ಹ್ರೀಂ ಸಾರಾಸ್ವತಸ್ಮಾಯ ನಮಃ, ಹ್ರೀಂ ಸರ್ವಧರ್ಮೋದ್ಭವಿತಾಯ ನಮಃ, ಹ್ರೀಂ ಸರ್ವಾಯುಧರಾಯ ನಮಃ, ಹ್ರೀಂ ವಿಶ್ವಸಂಸ್ಥಿತಾಯ ನಮಃ, ಹ್ರೀಂ ಸರ್ವತೋಮುಖ್ಯೈ ನಮಃ, ಹ್ರೀಂ ಸರ್ವೋಗ್ರಪ್ರೀತಚಿತ್ತಾಯ ನಮಃ, ಹ್ರೀಂ ಯಕ್ಷಿನಿಂಬಾಸ್ವರೂಪಿಣೇ ನಮಃ, ಹ್ರೀಂ ಸ್ವಾಹಾಯ ನಮಃ, ಹ್ರೀಂ ಸ್ವಧಾಯ ನಮಃ, ಹ್ರೀಂ ಅವತ್ಯೈ ನಮಃ, ಹ್ರೀಂ ಮೇಧಾಯೈ ನಮಃ, ಹ್ರೀಂ ಶಕ್ತ್ಯೈ ನಮಃ, ಹ್ರೀಂ ಸ್ಮೃತ್ಯೈ ನಮಃ, ಹ್ರೀಂ ಅನುತ್ತಮಾಯ ನಮಃ, ಹ್ರೀಂ ಪುಣ್ಯಕೀರ್ತಯೇ ನಮಃ, ಹ್ರೀಂ.
ನೆಲದ ಮೇಲೆ ಆರತಿಯನ್ನ ಪೇಪರ್ ಮೇಲೆ ಇಡಬೇಡಿ. ಮಹಾಮಂಗಳ ನೀರಾಜನಂ ಸಮರ್ಪಯಾಮಿ. ಕೈ ಬೊಗಸೆಯಲ್ಲಿ ಹೂವು ಹಿಡ್ಕೋಬೇಕು. ಮಂತ್ರಪುಷ್ಪ ಸಿಂಧೂರಾರುಣ ವಿಗ್ರಹ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ಪರಾಮಂಬಿಕಾಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಚಂಪಕೈಶ್ಚ ಪತ್ರೈಶ್ಚ ಕಂಧಾರೈಃ ಕರವೀರಕೈಃ ಪಾಟಲೈರ್ವಿವಿಧೈರ್ಯುಕ್ತಂ ಗೃಹಾಣ ಕುಸುಮಾಂಜಲಿಂ ಸಪರಿವಾರಾಯೈ ಶ್ರೀ ಲಲಿತಾ ಮಹಾತ್ರಿಪುರಸುಂದರ್ಯೈ ಗೌರ್ಯೈ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರಸೀದ ಪರಮೇಶ್ವರಿ ಸಪರಿವಾರಾಯೈ ಶ್ರೀ ಲಲಿತಾ ಮಹಾತ್ರಿಪುರಸುಂದರಿ ಗೌರ್ಯೈ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಅಥ ಪ್ರಾರ್ಥನಂ ಕರಿಷ್ಯೆ. ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೀಯಮಿತಿ ಮಾಂ ಮತ್ವಾ ಕ್ಷಮಸ್ವ ಜಗದಂಬಿಕೆ. ಸಾಪರಾಧಾಸ್ಮಿ ಶರಣಂ ಪ್ರಾಪ್ತಾ ತ್ವಾಂ ಲಲಿತಾಂಬಿಕೆ. ಇದಾನೀವ ನಮಸ್ಯಾಹಂ ಯಥೇಚ್ಛಸಿ ತಥಾ ಕುರು. ಅಪರಾಧೋ ಭವತ್ಯೇವ ಸೇವಿಕಾಯಾಃ ಪದೇ ಪದೇ. ಕೋಪರಾಧಃ ತೇ ಲೋಕೆ ಕೇವಲಂ ಮಾತರಂ ವಿನಾ. ಭೂಮೌ ಸ್ಖಲಿತಪಾದಾಯಾಃ ಭೂಮಿರೇವ ಅವಲಂಬನಂ. ತ್ವಯಿ ಜಾತಾ ಅನಾಥಾಯಾಸ್ತ್ವಮೇವ ಶರಣಂ ಶಿವೆ. ಅಜ್ಞಾನಾದ್ ವಿಸ್ಮೃತೇರ್ಭ್ರಾಂತ್ಯಾ ಯನ್ಯೂನಮಧಿಕಂ ಕೃತಂ ತತ್ಸರ್ವಂ ಕ್ಷಮ್ಯತಾಂ ದೇವಿ ಪ್ರಸೀದ ಪರಮೇಶ್ವರಿ. ಯದ್ಯದಿಚ್ಛಾಮ್ಯಹಂ ದೇವಿ ತತ್ತದ್ದೇಹಿ ಸದಾ ಮಮ. ಸಪರಿವಾರಾಯೈ ಶ್ರೀ ಲಲಿತಾ ಮಹಾತ್ರಿಪುರಸುಂದರ್ಯೈ ನಮಃ. ಮನಸೋದ್ದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಶತಮಾನಂ ಭವತಿ ಸದಾ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಇವಾಗ ನೀವು ಸಾಲಂಕೃತಳಾದಂತಹ ಗೌರಿ ದೇವಿಯನ್ನು ನೋಡ್ಬೋದು, ಅಂದರೆ ದುರ್ಗಮ್ಮ ದೇವಿಯನ್ನು ನೋಡಬಹುದು. ಇದು ತುಂಬ ಶಕ್ತಿಯುತವಾದಂತಹ ಕ್ಷೇತ್ರ ಅಂತ ಹೇಳ್ತಾರೆ. ಇಲ್ಲಿ ತುಂಬ ಜನರು ಬಂದು ಹರಕೆಗಳನ್ನು ಕೂಡ ಹೇಳ್ಕೊಂಡು ಹೋಗ್ತಾರೆ. ನೋಡಿ, ದೇವಿಯನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೀವು ನೋಡಬಹುದು. ನಿಮಗೂ ಕೂಡ ಈ ಕ್ಷೇತ್ರಕ್ಕೆ ಬರಬೇಕು ಅಂತಾದರೆ ಖಂಡಿತ ಬಂದು ಸೇವೆಯನ್ನು ಕೈಗೊಂಡು ಹೋಗ್ಬೋದು.
ಕಾದಂಬರಿ ಅಂಬ ಕಾತ್ಯಾಯಿನಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಗಾನಪ್ರಿಯೇ ದೇವಿ ಕರುಣಾಮಯಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಹರಿವಲ್ಲಭೆ ಶುಭದಾಯಿನಿ, ಹರಿವಲ್ಲಭೆ ಅಮ್ಮ ಶುಭದಾಯಿನಿ, ಓಂಕಾರ ರೂಪಿಣಿ ನಾರಾಯಣಿ, ಓಂಕಾರ ರೂಪಿಣಿ ನಾರಾಯಣಿ, ಓಂಕಾರ ರೂಪಿಣಿ ನಾರಾಯಣಿ, ಗಾನಪ್ರಿಯೇ ದೇವಿ ಕರುಣಾಮಯಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಭುವನೇಶ್ವರಿ ಜಗದಂಬಿಕೆ, ಭುವನೇಶ್ವರಿ ಅಮ್ಮ ಜಗದಂಬಿಕೆ, ಶ್ರೀಚಕ್ರವಾಸಿನಿ ನಾರಾಯಣಿ, ಶ್ರೀಚಕ್ರವಾಸಿನಿ ನಾರಾಯಣಿ, ಶ್ರೀಚಕ್ರವಾಸಿನಿ ನಾರಾಯಣಿ, ಗಾನಪ್ರಿಯೇ ದೇವಿ ಕರುಣಾಮಯಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಗಾನಪ್ರಿಯೇ ದೇವಿ ಕರುಣಾಮಯಿ, ಗಾನಪ್ರಿಯೇ ದೇವಿ ಕರುಣಾಮಯಿ, ಕಲಾ ಸಿಂಧು ಸಾಹಿತ್ಯ ಗುಣಪೋಷಿಣಿ, ಕಲಾ ಸಿಂಧು ಸಾಹಿತ್ಯ ಗುಣಪೋಷಿಣಿ, ಕಲಾ ಸಿಂಧು ಸಾಹಿತ್ಯ ಗುಣಪೋಷಿಣಿ, ಗಾನಪ್ರಿಯೇ ದೇವಿ ಕರುಣಾಮಯಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಕಾದಂಬರಿ ಅಂಬ ಕಾತ್ಯಾಯಿನಿ, ಕಾದಂಬರಿ ಅಂಬ ಕಾತ್ಯಾಯಿನಿ. ಜಗನ್ಮಾತೆ ಪದ್ಮಾಸನಸ್ಥಿತೆ ಪಾವನಚರಿತೆ ಜಗನ್ಮಾತೆ ನಮೋಸ್ತುತೆ ಜಗನ್ಮಾತೆ. ಶ್ರೀಮೂಕಾಂಬಾ ನಾಮಭೂಷಿತೆ, ಶ್ರೀಮೂಕಾಂಬಾ ನಾಮಭೂಷಿತೆ, ಶಂಕರ ಸ್ಥಾಪಿತೆ ಶಂಕರ ಸ್ಥಾಪಿತೆ ಪದ್ಮಾಸನಸ್ಥಿತೆ ಪಾವನ ಪದ್ಮಾಸನಸ್ಥಿತೆ ಪಾವನ ಚರಿತೆ, ದೇವಿ ಜಗನ್ಮಾತೆ ನಮೋಸ್ತುತೆ, ದೇವಿ ಜಗನ್ಮಾತೆ.
ಇವಾಗ ನೋಡಿ, ಈ ಕವಡಿಕೆರೆಯ ಕೆರೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ರಮಣೀಯವಾದಂತಹ ಕೆರೆ ಅಂತಲೇ ನೀವು ನೋಡ್ಬೋದು. ಇದು ಮಳೆಗಾಲದಲ್ಲಲ್ಲದೆ ಬೇಸಿಗೆನಲ್ಲೂ ಕೂಡ ಇಷ್ಟೇ ನೀರಿಂದ ತುಂಬಿಕೊಂಡಿರುತ್ತೆ. ಎಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ನಿಂತ್ಕೊಂಡು ಫೋಟೋ ತೊಗೊಳ್ಬೋದು. ಪ್ರವಾಸಿಗರಂತೂ ತುಂಬಾ ಬಂದು ಇಲ್ಲಿ ಹೋಗ್ತಾರೆ.
त्रिसप्तसमिहकृताः देवा यद्यज्ञं तन्वानाः अबद्धं पुरुषं पशुं तं यज्ञं बर्हिषि प्रोक्षं पुरुषं जातमकृतः तेन देवा अयजन्त आद्या ऋषयश्च ये तस्मात् यज्ञात् सर्वहुतः संवृतं रुचभाष्यं पशुस्ताहुस्तथैव।
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಈಶ್ವರನ ದೇವಸ್ಥಾನವನ್ನು ಕೂಡ ನಾನು ನಿಮಗೆ ತೋರಿಸಿದೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ, ಅಂದರೆ ಗಣೇಶನ ಹಬ್ಬದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್ ಸ್ನೇಹಿತರೆ.